ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಇವತ್ತು ನಾವು ಹುರುಳಿಕಾಳು ಹಪ್ಪಳನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ಇದಕ್ಕೆ ನಾವು ಹುರುಳಿಕಾಳನ್ನ ಒಂದು ಪಾತ್ರೆಗೆ, ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಹಾಗೆಯೇ ತಡ್ನಿ ಕಾಳು ಅಥವಾ ಅಲಸಂಡೆ ಕಾಳು ಅಂತ ಏನು ಕರಿತೀವಿ ಅದು, ಈ ಎರಡೂ ಕಾಳುಗಳನ್ನ ಸಪ್ರೇಟ್ ಸಪ್ರೇಟಾಗಿ ಒಂದು ದಿನ ನೆನೆಸ್ಕೊಳ್ಬೇಕು. ಪೂರ್ತಿ ಒಂದು ದಿನ ಕಂಪ್ಲೀಟಾಗಿ ಅದು ನೆನಿಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಳ್ಳೋಣ.
The next morning.
ಅದಾದಮೇಲೆ ಇವಾಗ ಹುರುಳಿಕಾಳು ಚೆನ್ನಾಗಿ ನೆಂದಿದೆ, ಅದು ಇವಾಗ ಮೊಳಕೆ ಕಟ್ಟಬೇಕು. ಹಾಗಾಗಿ ಒಂದು ಲುಂಗಿ ಬಟ್ಟೆನೋ ಅಥವಾ ಯಾವ್ದಾದ್ರು ಒಂದು ದೊಡ್ಡ ಬಟ್ಟೆ ಏನಿರುತ್ತೆ ಅದಕ್ಕೆ ಹಾಕಿಬಿಟ್ಟು ನೀಟಾಗಿ ಟೈಟಾಗಿ ಕಟ್ಕೊಂಬಿಡೋಣ. ಸೊ ನೀರೆಲ್ಲ ಸೋರೆತ್ಬಿಟ್ಟು ನೀಟಾಗಿ ಅದನ್ನು ಕಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಟು ಇಟ್ಟರೆ ಸಾಕು. ಸೊ ಅದು ನೆಕ್ಸ್ಟ್ ಡೇಗೆ ಚೆನ್ನಾಗಿ ಮೊಳಕೆ ಕಟ್ಟಿರುತ್ತೆ. ಸ್ವಲ್ಪ ಬಟ್ಟೆ ಒಂಚೂರು ಒದ್ದೊದ್ದೆ ಇದ್ದರೆ ಸಾಕು, ನೀಟಾಗಿ ಅದು ಮೊಳಕೆ ಕಟ್ಟುತ್ತೆ. ಇದನ್ನು ಸೈಡ್ಗೆ ಇಟ್ಬಿಡೋಣ. ಇವಾಗ ಅಲಸಂಡೆ ಕಾಳು ಅಂದರೆ ತಡ್ನಿ ಕಾಳು ಏನು ಚೆನ್ನಾಗಿ ನೆಂದಿದೆ, ಸೊ ಇದು ಸೋರ್ಗಟ್ಕೊಳ್ಳೋಣ. ಸೋರ್ಗಟ್ಬಿಟ್ಟು ಇದನ್ನೇನು ಮೊಳಕೆ ಕಟ್ಸೋದೇನು ಬೇಡ, ಇದನ್ನು ಡೈರೆಕ್ಟಾಗಿ ಹಾಗೇ ನೀರನ್ನೆಲ್ಲ ಸೋರ್ಗಟ್ಬಿಟ್ಟು ಸೀದಾ ಏನು ಒಂದು ಬಟ್ಟೆ ಮೇಲೆ ಬಿಸಿಲಲ್ಲಿ ಒಣಗಿಸ್ಬಿಡೋಣ. ಸೊ ಒಂದು ಪ್ಲಾಸ್ಟಿಕ್ ಚೀಲನೋ ಅಥವಾ ಬಟ್ಟೆ ಮೇಲೆ ನೀಟಾಗಿ ಅದು ತೆಳ್ಳಗೆ ಹಾಕ್ಕೊಳ್ಬೇಕಾಗತ್ತೆ ನೀಟಾಗಿ. ಸೊ ಅದು ಚೆನ್ನಾಗಿ ಒಣಗಬೇಕು, ಕಟ್ಟಿ ಕಟ್ಟಿ ಅಂತ ಆಗಬೇಕು. ಸೊ ಈ ತಡ್ನಿ ಕಾಳನ್ನ ಬೇಳೆ ಮಾಡ್ಕೋಬೇಕಾಗತ್ತೆ, ಹಂಗಾಗಿ ಇದನ್ನು ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಬಿಡೋಣ. ಸೊ ಇದು ಒಣಗಿಸಿ ಆದಮೇಲೆ
One day later.
So ಇವಾಗ ಇದು ನೆಕ್ಸ್ಟ್ ಡೇ ಏನು ನಾವು ಹುರುಳಿಕಾಳನ್ನ ಮೊಳಕೆ ಕಟ್ಟೋಕ್ಕಿಟ್ಟಿದ್ವಿ, ಈಗ ಚೆನ್ನಾಗಿ ಅದು ಮೊಳಕೆ ಎಲ್ಲ ಕಟ್ಟಿದೆ ಈ ರೀತಿ. ಇವಾಗ ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿನೀರು, ಸ್ವಲ್ಪ ಚೆನ್ನಾಗಿ ಬಿಸಿ ಬಿಸಿ ಇರೋವಂಥ ನೀರನ್ನ ಹಾಕ್ಬಿಡೋಣ. ಹಾಕ್ಬಿಟ್ಟು ಚೆನ್ನಾಗಿ ಅದು ಹುರುಳಿಕಾಳು ಮೇಲೆ ಏನು ಸಿಪ್ಪೆ ಇರುತ್ತೆ ಅದನ್ನು ಹೋಗ್ಬೇಕು, ಆ ಸಿಪ್ಪೆ ಎಲ್ಲ ಹಂಗೆ ನೀಟಾಗಿ ಕೈಯಲ್ಲಿ ಉಜ್ಜಿದ್ರಾಗುತ್ತೆ. ಉಜ್ಜಿದ್ರೆ ನೀಟಾಗಿ ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ಆಲ್ಮೋಸ್ಟ್ ಬಿಟ್ಕೊಳ್ಳುತ್ತೆ ಎಲ್ಲ ಅದು. ಸೊ ಈ ಥರ ಉಜ್ಜಿಬಿಟ್ಟು ಇದನ್ನು ನೀಟಾಗಿ ಉಜ್ಜಬೇಕು. ಬಿಸಿನೀರನ್ನ ಆದಷ್ಟು ಸ್ವಲ್ಪ ಬಿಸಿನೀರನ್ನೇ ಹಾಕ್ಬಿಟ್ಟು ಚೆನ್ನಾಗಿ ಸೊ ಸ್ವಲ್ಪನೇ ಕಾಳನ್ನ ಹಾಕ್ಕೊಬೇಕು. ಕೈಯಲ್ಲಿ ಈ ಥರ ಉಜ್ಜಿ ಅದನ್ನು ಮತ್ತೆ ಸೋರ್ಗಟ್ಟಬೇಕು. ಒಂದು ಸೋರ್ಗಟ್ಟ ಒಂದು ಪಾತ್ರೆ ಇಟ್ಬಿಟ್ಟು ಅದನ್ನು ಸೋರ್ಗಟ್ಟಬೇಕು. ಇದಿಷ್ಟನ್ನು ಮತ್ತೆ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಸೊ ಇವಾಗ ಇದನ್ನು ನೀಟಾಗಿ ಸೋರ್ಗಟ್ತಾ ಇದ್ದಾರೆ. ಸೊ ಇದೆಲ್ಲ ಚೆನ್ನಾಗಿ ಉಜ್ಜಬೇಕಾಗತ್ತೆ. ಸ್ವಲ್ಪ ಈ ಹುರುಳಿಕಾಳು ಹಪ್ಪಳದ್ದು ಪ್ರಾಸೆಸಿಂಗ್ ತುಂಬಾ ಜಾಸ್ತಿ ಇರುತ್ತೆ ಪ್ರಾಸೆಸಿಂಗು. ಬಟ್ happala ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಹುರುಳಿಕಾಳು happala ಬೇರೆ ಮಾಮೂಲಿ ಹಪ್ಪಳದ ಥರ ಅಲ್ಲ, ತುಂಬಾ ಚೆನ್ನಾಗಿರೋವಂಥ ಹಪ್ಪಳ. ಯಾಕೆಂದರೆ ಬೇರೆ ಹಪ್ಪಳ ನಾವು ಒಂದು ಎರಡು ಎರಡು ತಿಂಗಳಷ್ಟೊತ್ತಿಗೆ ಒಂಥರ ಮುಗುಳು ಮುಗುಳು ಸ್ಮೆಲ್ ಬರುತ್ತೆ. ಬಟ್ ಈ ಹುರುಳಿಕಾಳು ಹಪ್ಪಳ ಒಂದು ವರ್ಷ ಇಟ್ಟರೂ ಏನೂ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾವು ಯಾವುದೇ ಥರದ ಆಯಿಲ್ ಒಂದಿಷ್ಟೂ ಹಾಕಲ್ಲ. ಸೊ ತುಂಬಾ ಹೆಲ್ತಿಗೂ ಒಳ್ಳೆಯದು ಇರೋವಂಥ ಹಪ್ಪಳ ಇದನ್ನು ನಾನು ತೋರಿಸ್ಕೊಡ್ತಾ ಇರೋದು. ಈ ಇನ್ನೇನು ರೈನಿ ಸೀಸನ್ ಸ್ಟಾರ್ಟ್ ಆಗ್ತಾಯಿದೆ, ಮಳೆಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿ ಇರೋವಂಥ ಹಪ್ಪಳನ ಮಾಡ್ಕೊಳ್ಬೋದು. ಸೊ ಇವಾಗ ಸಮ್ಮರಲ್ಲಿ ಇದನ್ನು ಮಾಡ್ಕೊಂಬಿಟ್ರೆ ರೈನಿ ಸೀಸನಲ್ಲಿ ತಿನ್ನೋಕ್ಕೆ ಸಂಜೆ ಟೈಮು ಸ್ನ್ಯಾಕ್ಸ್ ಥರ ನಾವು ಅದನ್ನು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಉಜ್ಜಿಬಿಟ್ಟು ಮತ್ತು ಇದನ್ನು ಸೋರ್ಗಟ್ಟಿ ಮತ್ತು ಇದನ್ನು ಒಣಗಿಸ್ಬೇಕು, ಚೆನ್ನಾಗಿ ಒಣಗಿಸ್ಬೇಕು. ಸೊ ನಾನು ಮತ್ತೆ ಇನ್ನೊಂದು ಸತಿ ತಡ್ನಿಕಾಳು ಏನು ಅದು ಒಣಗಿಸಿದ್ವಿ, ಅದು ಇನ್ನೂ ಚೆನ್ನಾಗಿ ಒಣಗಬೇಕು ಅಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಎರಡು ಕಾಳನ್ನು ಒಣಗಿಸ್ತಾ ಇದ್ದೀನಿ. ಸೊ ಇದು ತಡ್ನಿಕಾಳನ್ನ ಒಣಗಿಸ್ತಾ ಇರೋದು. ಅದಾದಮೇಲೆ ಹುರುಳಿಕಾಳು ಎಲ್ಲದನ್ನು ಸೋರ್ಗಟ್ಟಿದ್ವಲ್ಲ ಉಜ್ಜಿ ಅದನ್ನು ಹಾಕಿ ನೀಟಾಗಿ ತೆಳ್ಳಗೆ ಲೇಯರ್ ಥರ ಮಾಡಿಬಿಟ್ಟು ಒಣಗಿಸ್ಬೇಕು. ಒಳ್ಳೆ ಉರಿ ಬಿಸಿಲಿನಲ್ಲಿ ಒಣಗಿಸಿದ್ರೆ ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಇವೆರಡೂ ಚೆನ್ನಾಗಿ ಒಣಗಾದ್ಮೇಲೆ ತಡ್ನಿಕಾಳನ್ನ ಬೇಳೆ ಮಾಡಿಸ್ಕೊಳ್ಬೇಕು. ಹಂಗೆ ಮಿಲ್ಲಲ್ಲಿ ದಪ್ಪ ದಪ್ಪದಾಗಿ ಬಿಟ್ಕೊಡಿ ಅಂದರೆ ಬಿಟ್ಕೊಡ್ತಾರೆ. ಸೊ ಅದು ನೀಟಾಗಿ ಎಲ್ಲ ಒಡ್ಕೊಳ್ಳುತ್ತೆ. ಆಗ ಅದು ಬೇಳೆ ಥರ ಆಗುತ್ತೆ. ಸಿಪ್ಪೆ ಎಲ್ಲ ಈ ಥರ ಮರದಲ್ಲಿ ಕೇರಿದ್ರೆ ನೀಟಾಗಿ ಸಿಪ್ಪೆ ಎಲ್ಲದು ಹೊರ್ಟೋಗುತ್ತೆ. ಸೊ ಈಗ ತಡ್ನಿಕಾಳು ರೆಡಿಯಾಗಿದೆ. ಇದು ತಡ್ನಿಕಾಳು ಬೇಳೆಯಾಗಿ. ಈಗ ಹುರುಳಿಕಾಳನ್ನ ಈ ಥರ ಸೇರಲ್ಲಿ ಈ ಥರ ನೀಟಾಗಿ ಒಂದ್ರಾಡಿದ್ರೆ ಅದನ್ನು ಚೆನ್ನಾಗಿ ನೀಟಾಗಿ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಇವಾಗ ನಾನು ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಕೆ ಜಿಯಷ್ಟು ಹೆಸ್ರುಬೇಳೆ ಹೆಸ್ರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ತಡ್ನಿ ಕಾ ಬೇಳೆ, ತಡ್ನಿ ಬೇಳೆ ಅದೇನು ನಾವು ಪ್ರಾಸೆಸ್ ಮಾಡಿಬಿಟ್ಟು ಮಾಡಿದ್ವಿ ತಡ್ನಿ ಬೇಳೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಕೆ ಜಿಯಷ್ಟು ಒಂದೂವರೆ ಕೆ ಜಿಯಷ್ಟು ಹುರುಳಿಕಾಳು ಹುರುಳಿಕಾಳು ಇದನ್ನು ಬೇಳೆ ಥರ ಮಾಡ್ಕೊಂಡಿದ್ವಲ್ಲ ಇದನ್ನು ಹಾಕ್ಕೊಳ್ಬೇಕು. ಇಷ್ಟನ್ನು ಎಲ್ಲದನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಖಾರ ಇರಲಿ ಅಂತೇಳಿ ಕಾಳು ಮೆಣಸು ಒಂದು ಇನ್ನೂರು ಗ್ರಾಮಷ್ಟು ಕಾಳು ಮೆಣಸು ಇದಿಷ್ಟನ್ನು ಹಾಕಿ ಮಿಲ್ ಮಾಡಿಸ್ಕೊಂಬಿಡೋಣ. ಇದ್ರ ಜೊತೆಗೆ ಉದ್ದಿನ ಬೇಳೆನೂ ಹಾಕ್ಕೊಳ್ಬೇಕು. ಬಟ್ ಇವಾಗ ಈ ಇದ್ರಲ್ಲಿ ನಾನು ಹಾಕ್ಕೊಂಡಿಲ್ಲ, ಉದ್ದಿನ ಬೇಳೆನ ಸಪ್ರೇಟಾಗೇ ಮಿಲ್ ಮಾಡಿಸಿ ಹಾಕಿರೋದು. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಿಲ್ ಆದಮೇಲೆ ಯಾವ ಥರ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು, ಯಾವ ಥರ ಹಪ್ಪಳನ ಮಾಡಬೇಕು ಅನ್ನೋದನ್ನು ಡೀಟೇಲ್ಡಾಗಿ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಜೊತೆಗೆ ಆ ವಿಡಿಯೋನು ನೋಡಿ. ಸೊ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.